ನಮಸ್ಕಾರ ವೀಕ್ಷಕರೇ, Amma's Kitchenಗೆ ಸ್ವಾಗತ. ನಾನಿವತ್ತು ನಿಮಗೆ ರಾಗಿ ಹುರಿಹಿಟ್ಟು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ರಾಗಿ ಹುರಿಹಿಟ್ಟು ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Ragi Huri Hittu ಮಾಡೋದಕ್ಕೆ ಬೇಕಾದಂತಹ ಸಾಮಗ್ರಿಗಳು: ನಾನಿಲ್ಲಿ ರಾಗಿ ತೊಗೊಂಡಿದ್ದೀನಿ ಒಂದು 1/4 kg. ಇದನ್ನು ಮೊಳಕೆ ಬರೆಸಿ ಒಣಗಿಸಿ ಮಡಿಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಕೊಬ್ಬರಿ ತುರಿ, ಬೆಲ್ಲ ಒಂದು ಕಪ್ಪಷ್ಟು, ಸ್ವಲ್ಪ ಏಲಕ್ಕಿ ಪೌಡ್ರು ಮತ್ತು ಬಿಳಿ ಎಳ್ಳು ಮತ್ತು ತುಪ್ಪ. ಬನ್ನಿ, ಇವಾಗ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ನಾನಿವಾಗ ಇಲ್ಲಿ ಮೊದಲಿಗೆ ರಾಗಿನ ಹುರ್ಕೋತಾ ಇದ್ದೀನಿ. ರಾಗಿನ ಈ ಥರ ಮೊಳಕೆ ಬರೆಸಿ ನಾವು ಹುರ್ಕೊಳ್ಳೋದ್ರಿಂದ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ. ನೋಡಿ, ಇವಾಗ ರಾಗಿನ ಒಂದು ಹದವಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡಾಗಿದೆ. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಜಾಸ್ತಿ ಸೀಸಕ್ಕೆ ಹೋಗ್ಬೇಡಿ, ಸೀರ್ಸಿದ್ರೆ ಆಮೇಲೆ ನಿಮಗೆ ಉಂಡೆ ಮಾಡಿ ತಿನ್ನಬೇಕಾದ್ರೆ ಟೇಸ್ಟ್ ಅಷ್ಟು ಸೀದಿರೋ ಟೇಸ್ಟೇನೆ ಬರ್ತಾ ಇರುತ್ತೆ. ಸಾಕು, ಇವಾಗ ನಿಮ್ಗೊಂಥರ ಒಂದು ಒಳ್ಳೆ ಅರೋಮ ಬರ್ತಿರುತ್ತೆ. ಆ ಟೈಮಲ್ಲಿ ಎತ್ಕೊಂಡ್ರೆ ಸಾಕು. ಸಾಕು. ಇವಾಗ ಈ ಹದಕ್ಕೆ ನಾನು ರಾಗಿನ ಹುರ್ಕೊಂಡಿದ್ದೀನಿ. ಇವಾಗ ಬಿಳಿ ಎಳ್ಳು ಹಾಕಿ ಹುರ್ಕೊಳ್ಳೋಣ. ಅದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ. ನೋಡಿ, ಎಳ್ಳು ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಇವಾಗ ನಾನು ಬೆಲ್ಲನ ಪಾಕಕ್ಕೆ ಇಟ್ಕೊಂಡಿದ್ದೀನಿ. ನೀರು ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ. ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಬೆಲ್ಲ ಮುಳುಗೋವಷ್ಟು ಹಾಕ್ಕೊಳ್ಳಿ ಸಾಕು. ನೋಡಿ, ಬೆಲ್ಲ ಈ ಥರ ಒಂದು ಕುದಿ ಬಂದರೆ ಸಾಕು. ಜಾಸ್ತಿ ಹೊತ್ತೇನು ನೀವು ಪಾಕ ಬರ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ನಾವು ಆವಾಗಲೇ ಹುರ್ಕೊಂಡಿರೋಂತಹ ರಾಗಿನ ಈ ಥರ ಮಿಕ್ಸಿಲಿ ಪೌಡ್ರು ಮಾಡಿ ಮಡಿಕೊಂಡಿದ್ದೀನಿ. ನೀವು ಬೇಕಾದರೆ ಮಿಷಿನಲ್ಲೂ ಸಹ ಪೌಡ್ರು ಮಾಡಿಸ್ಕೋಬೋದು. ಇವಾಗ ಇದಕ್ಕೆ ಏಲಕ್ಕಿ ಪೌಡ್ರು, ಹುರ್ಕೊಂಡಂತಹ ಬಿಳಿ ಎಳ್ಳು, ಕೊಬ್ಬರಿನೂ ಸಹ ಒಂದೇ ಒಂದು ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿ ಒಡ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬೆಲ್ಲದ ಪಾಕ ಹಾಕೋತಾ ಇದ್ದೀವಿ. ನೋಡ್ಕೊಂಡು ನಿಧಾನಕ್ಕೆ ಹಾಕೊಳ್ಳಿ. ಉಂಡೆ ಮಾಡೋಕ್ಕೆ ನಮ್ಗೆ ಎಷ್ಟು ಮತ್ತು ಬೆಲ್ಲದ ರುಚಿ ಎಷ್ಟು ಬೇಕಾಗುತ್ತೆ ಅಷ್ಟು ಅಂತ. ನೋಡಿ, ಇವಾಗೆಲ್ಲ ಬೆಲ್ಲ ಎಲ್ಲ ಹಾಕೊಂಡಾಗಿದೆ. ಇವಾಗ ತುಪ್ಪ ಹಾಕೋತಾ ಇದ್ದೀನಿ.
ತುಂಬ ರುಚಿಯಾಗಿರುತ್ತೆ. ನೀವು ಸಹ ನಿಮ್ಮ ಮನೇಲಿ ನಾವು ತೋರಿಸಿರೋ ರೀತಿಯೇ ಮಾಡ್ಕೊಳ್ಳಿ. ಮತ್ತು ತುಂಬ ಟೇಸ್ಟಿಯಾಗೂ ಸಹ ಇರುತ್ತೆ, ಮಕ್ಳಿಗೂ ಸಹ ಇಷ್ಟ ಆಗುತ್ತೆ. ಬರೀ ರಾಗಿ ಮುದ್ದೆ, ರೊಟ್ಟಿ ಈ ಥರದ್ದೇ ತಿಂದು ಬೇಜಾರಾಗಿದ್ದಾಗ ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಸ್ನ್ಯಾಕ್ಸ್ಗೆ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಬೇಕು ಅಂದರೆ ಇದ್ರ ಜೊತೆಗೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಪೌಡ್ರು ಮಾಡಿ ಸಹ ಹಾಕೋಬೋದು. ನೋಡಿ, ಉಂಡೆ ಕಟ್ಟೋಕ್ಕೆ ಒಂದು ಹದವಾಗಿದೆ. ಈಗ ಸ್ವಲ್ಪ ಕೈಗೆ ನೀವು ತುಪ್ಪ ಸವರ್ಕೊಂಡು ನಿಮ್ಗೆ ಯಾವ ಅಳತೆಲಿ ಬೇಕೋ ಆ ಅಳತೆಲಿ ನೋಡಿ, ಆರೋಗ್ಯಕರವಾದಂತಹ ರಾಗಿ ಹುರಿಹಿಟ್ಟು ರೆಡಿಯಾಗಿದೆ. ನಾವು ತೋರಿಸಿರೋ ಅಂಥ ರೀತಿಯಲ್ಲೇ ನೀವು ಸಹ ನಿಮ್ಮ ಮನೇಲಿ ಮಾಡ್ಕೊಂಡು ನೋಡಿ, ಹೇಗಿತ್ತು ಟೇಸ್ಟ್ ಅಂತ ಅಂದ್ಬಿಟ್ಟು ನಮಗೆ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.